ಎಲ್ಲರ ಆ್ಯಕ್ಟಿಂಗು ಸಖತ್ತಾಗಿದೆ.
ಮೂವಿ ಚೆನ್ನಾಗಿದೆ ಸರ್, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಹೀರೋ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ ಮೂವಿ.
Something extraordinary feeling.
ನಿರ್ದೇಶಕ ರಾಜ್ಗುರು ಪ್ರಥಮ ಪ್ರಯತ್ನದಲ್ಲಿ ಒಳ್ಳೆ ಇದು ಮಾಡಿದ್ದಾರೆ. ಇನ್ನು ಗೌರಿಶಂಕರ್ ಆ್ಯಕ್ಟಿಂಗಲ್ಲಿ ಎ ಪಿಕ್ಚರಲ್ಲಿ ಉಪೇಂದ್ರ ಅವರ ಆ್ಯಕ್ಟಿಂಗ್ ಹೇಗಿದೆ ಅದನ್ನು ನೆನಪು ಮಾಡ್ತಾರೆ.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಇನ್ನೊಂದು ಕಾಂತಾರ ಆಗೋದ್ರಲ್ಲಿ ಡೌಟೇ ಇಲ್ಲ.
ಸಿನಿಮಾ ಅಂತೂ ತುಂಬ ಚೆನ್ನಾಗಿದೆ.
ತುಂಬ ಅದ್ಭುತವಾಗಿದೆ. ಒಂದು ಒಳ್ಳೆ ಅಚ್ಚ ಕನ್ನಡದ ಮಲೆನಾಡು ಸೊಗಡಿನ ಚಿತ್ರ.
ನಿಜವಾಗ್ಲೂ ಸಿನಿಮಾ ನೋಡಿ ತುಂಬ ಖುಷಿ ಆಯಿತು. ಇದು ಒಂದು ಅಪ್ಪಟ ಅಚ್ಚ ಕನ್ನಡದ ಮಣ್ಣಿನ ಕತೆ. ನಿಜವಾಗ್ಲೂ ತುಂಬ ವರ್ಷ ಆದಮೇಲೆ ಮತ್ತೊಂದು ಒಳ್ಳೆ ಕತೆ ಇರುವಂತಹ ಒಂದು ಚಿತ್ರ ಬಂದಿದೆ. ದಯವಿಟ್ಟು ಪ್ರತಿಯೊಬ್ಬ ಕನ್ನಡಿಗರು ಬಂದು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಸಿನಿಮಾನ ಗೆಲ್ಲಿಸಿ.
Super. One more one more ಅಂತ ಎಲ್ಲರೂ ಫಿಲಮ್ ನೋಡಿ.